ವೀಕ್ಷಕರೇ ನಮಸ್ಕಾರ. ಭಾರತದಲ್ಲಿ ಅತಿ ಹೆಚ್ಚು ಕೆಂಪು ಮೆಣಸಿನಕಾಯಿಯನ್ನು ಉತ್ಪಾದಿಸುವ ರಾಜ್ಯ ಆಂಧ್ರ ಪ್ರದೇಶ ಎಂದರೆ ನಿಮಗೆ ತಿಳಿದಿದ್ದರೆ ಅದರಲ್ಲಿ ಆಶ್ಚರ್ಯ ಪಡುವುದೇನಿಲ್ಲ. ಏಕೆಂದರೆ ಅವರ ಪಾಕಪದ್ಧತಿಯು ಮಸಾಲೆಯೊಂದಿಗೆ ಎಷ್ಟು ಶ್ರೀಮಂತವಾಗಿದೆ ಎಂಬುದು ನಮಗೆಲ್ಲರಿಗೂ ತಿಳಿದೇ ಇದೆ. ಅಲ್ಲದೆ ಭಾರತವು ಈ ಮಸಾಲೆಯ ವಿಶ್ವದ ಅತಿದೊಡ್ಡ ರಫ್ತುದಾರ ಮತ್ತು ಗ್ರಾಹಕ. ಸುಮ್ಮನೆ ಯೋಚಿಸಿ, ಮೆಣಸಿನ ಪುಡಿ ಇಲ್ಲದೆ ನಮ್ಮ ಹೆಚ್ಚಿನ ಭಕ್ಷ್ಯಗಳು ಪೂರ್ಣಗೊಳ್ಳುವುದಿಲ್ಲ. ನಮ್ಮ ಮಾಸಿಕ ದಿನಸಿ ಪಟ್ಟಿಯಲ್ಲೂ ನಾವು ಮೊದಲು ಬರೆಯುವುದು ಮೆಣಸು ಇಲ್ಲವೇ ಮೆಣಸಿನ ಪುಡಿ. ಯಾವುದೇ ಖಾದ್ಯವನ್ನು ಮಸಾಲೆ ಮಾಡಲು ಮೆಣಸಿನಕಾಯಿಯನ್ನು ಬಳಸಲಾಗುತ್ತದೆ. ಅಷ್ಟೇ ಅಲ್ಲ, ಇದು ಕೃತಕ ಆಹಾರ ಬಣ್ಣಗಳನ್ನು ಬಳಸದೆಯೇ ಭಕ್ಷ್ಯಕ್ಕೆ ನೈಸರ್ಗಿಕ ಬಣ್ಣವನ್ನು ನೀಡುತ್ತದೆ. ನಿಮ್ಮ ಮೆಣಸಿನಕಾಯಿಗಳು ಉತ್ತಮ ಗುಣಮಟ್ಟದ್ದಾಗಿದ್ದರೆ ನೀವು ಮಾಡುವ ಆಹಾರದ ರುಚಿ ಹೆಚ್ಚಾಗುವುದು ಖಚಿತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತದಲ್ಲಿ ಮೆಣಸಿನಕಾಯಿಯನ್ನು ಎಲ್ಲಿ ಕಾಣಬಹುದು, ಅವುಗಳನ್ನು ಹೇಗೆ ಬೆಳೆಯಲಾಗುತ್ತದೆ ಮತ್ತು ಅವುಗಳ ವಿಶೇಷತೆ ಏನು ಎಂದು ನೋಡೋಣ. ಭಾರತದಲ್ಲಿ ಹಲವಾರು ಬಗೆಯ ಮೆಣಸಿನಕಾಯಿಗಳಿವೆ. ಇಲ್ಲಿ ಕೆಲವು ಸಂಗತಿಗಳು ಮತ್ತು ಅಂಕಿಅಂಶಗಳು ನಿಮ್ಮನ್ನು ಅಚ್ಚರಿಪಡಿಸುವಂತೆ ಮಾಡುತ್ತದೆ. ದೇಶದ ವಿವಿಧ ಭಾಗಗಳಲ್ಲಿ ಸುಮಾರು 7,92,000 ಹೆಕ್ಟೇರ್ ಭೂಮಿಯಲ್ಲಿ ಮೆಣಸಿನಕಾಯಿಯನ್ನು ಬೆಳೆಯಲಾಗುತ್ತದೆ. ಮೆಣಸಿನಕಾಯಿಯನ್ನು ಸಾಮಾನ್ಯವಾಗಿ ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಬೆಳೆಯಲಾಗುತ್ತದೆ. ಭಾರತವು ಪ್ರತಿ ವರ್ಷ 13,75,000 ಮಿಲಿಯನ್ ಟನ್ ಕೆಂಪು ಮೆಣಸಿನಕಾಯಿಯನ್ನು ಉತ್ಪಾದಿಸುತ್ತದೆ. ಅವು ನಂತರ ವಿವಿಧ ರೂಪಗಳಾಗಿ ರೂಪಾಂತರಗೊಂಡಾಗ ಒಣ ಮೆಣಸಿನಕಾಯಿಗಳು ಅದರ ಸುಮಾರು 22% ಕೊಡುಗೆ ನೀಡುತ್ತದೆ. ಇಷ್ಟು ಉತ್ಪಾದನೆಯಲ್ಲಿ ಒಟ್ಟು ಮೆಣಸಿನಕಾಯಿ ಉತ್ಪಾದನೆ ಸುಮಾರು 70% ದೇಶೀಯವಾಗಿ ಸೇವಿಸಲಾಗುತ್ತದೆ ಎಂದು ತಿಳಿದರೆ ನೀವು ಆಶ್ಚರ್ಯಚಕಿತರಾಗುವಿರಿ. ಕೇವಲ 30% ರಫ್ತು ಮಾಡಲಾಗುತ್ತದೆ. ಭಾರತದಲ್ಲಿ ಉತ್ಪಾದಿಸುವ ವಿವಿಧ ರೀತಿಯ ಮೆಣಸಿನಕಾಯಿಗಳು ಯಾವುವು ಎಂಬುದನ್ನು ನಾವು ಮೊದಲು ಆಳವಾಗಿ ಅರ್ಥ ಮಾಡಿಕೊಳ್ಳೋಣ. ಮೊದಲನೆಯದಾಗಿ ತೇಜ ಮೆಣಸು. ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣಗಳಲ್ಲಿ ಬೆಳೆಯುವ ತೇಜ ತುಲನಾತ್ಮಕವಾಗಿ ಖಾರದ ಮೆಣಸಿನಕಾಯಿಗಳಾಗಿದೆ. ಇದನ್ನು ಯಾವ ಆಹಾರಕ್ಕೂ ಸೇರಿಸಿದರೂ ತುಂಬ ಖಾರವಾದ ರುಚಿ ನೀಡುವುದರಿಂದ ಇದನ್ನು ಸಣ್ಣ ಪ್ರಮಾಣದಲ್ಲಿ ಬಳಸಲಾಗುತ್ತದೆ. ಕಾಶ್ಮೀರಿ ಮೆಣಸು ಹೆಸರೇ ಸೂಚಿಸುವಂತೆ ಇದನ್ನು ಕಾಶ್ಮೀರದ ಹತ್ತಿರದ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತದೆ. ಇದು ಗಾಢವಾದ ಕೆಂಪು ಬಣ್ಣವನ್ನು ಹೊಂದಿದೆ ಮತ್ತು ಭಕ್ಷ್ಯಕ್ಕೆ ಉತ್ತಮವಾದ ಬಣ್ಣವನ್ನು ನೀಡುತ್ತದೆ. ಅನೇಕ ಬಾಣಸಿಗರು ತಮ್ಮ ಪಾಕವಿಧಾನಗಳಲ್ಲಿ ಕಾಶ್ಮೀರಿ ಕೆಂಪು ಮೆಣಸಿನಕಾಯಿಯನ್ನು ಆಯ್ಕೆ ಮಾಡಲು ಇದು ಒಂದು ಕಾರಣವಾಗಿದೆ. ಅಲ್ಲದೆ ಇದು ರುಚಿಯಲ್ಲಿ ತುಂಬಾ ಖಾರವಾಗಿಲ್ಲ. ಖಾದ್ಯದ ನೋಟವನ್ನು ಹೆಚ್ಚಿಸಲು ಇದನ್ನು ಮುಖ್ಯವಾಗಿ ಬಳಸಲಾಗುತ್ತದೆ ಮತ್ತು ಅದನ್ನು ಹೆಚ್ಚಾಗಿ ಮಸಾಲೆಗೆ ಉಪಯೋಗಿಸುವುದಿಲ್ಲ.
ಗುಂಟೂರು ಮೆಣಸಿನಕಾಯಿ. ಈ ರೀತಿಯ ಕೆಂಪು ಮೆಣಸಿನಕಾಯಿ ಆಂಧ್ರ ಪ್ರದೇಶದ ಗುಂಟೂರು ಪ್ರದೇಶದಿಂದ ಬರುತ್ತದೆ. ಗುಂಟೂರು ದೇಶದಲ್ಲೇ ಅತಿ ಹೆಚ್ಚು ಮೆಣಸಿನಕಾಯಿ ಉತ್ಪಾದಿಸುವ ಜಿಲ್ಲೆಗಳಲ್ಲಿ ಒಂದಾಗಿದೆ ಮತ್ತು ಈ ಸ್ಥಳವನ್ನು ಗುಂಟೂರು ಮಿರ್ಚಿ ಯಾರ್ಡ್ ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿ ಈ ರೀತಿಯ ಮಿರ್ಚಿ ರುಚಿಯಲ್ಲಿ ಅತ್ಯಂತ ಖಾರವಾಗಿರುತ್ತದೆ ಮತ್ತು ಇದನ್ನು ಎಲ್ಲ ಆಂಧ್ರದ ಭಕ್ಷ್ಯಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಬ್ಯಾಡಗಿ ಮೆಣಸು. ಭಾರತದಲ್ಲಿ ಈ ರೀತಿಯ ಒಣಕೆಂಪು ಮೆಣಸಿನಕಾಯಿಗಳು ಕರ್ನಾಟಕ ರಾಜ್ಯದಿಂದ ಬರುತ್ತದೆ. ಕಾಶ್ಮೀರಿ ಕೆಂಪು ಮೆಣಸಿನಕಾಯಿಯಂತೆ ಇದು ಭಕ್ಷ್ಯಕ್ಕೆ ಶ್ರೀಮಂತ ಗಾಢವಾದ ಬಣ್ಣವನ್ನು ನೀಡುತ್ತದೆ. ಇದು ಸ್ವಲ್ಪ ಮಸಾಲೆಯುಕ್ತವಾಗಿದೆ ಮತ್ತು ಕಾಶ್ಮೀರಿ ಒಣಕೆಂಪು ಮೆಣಸಿನಕಾಯಿಗೆ ಪರ್ಯಾಯವಾಗಿ ಬಳಸಬಹುದು. ಉಡುಪಿ ಪಾಕಪದ್ಧತಿಯಲ್ಲಿಯೂ ಇದು ಪ್ರಮುಖ ಅಂಶವಾಗಿದೆ. ಮುಂಡು ಮೆಣಸಿನಕಾಯಿ. ವಿಶಿಷ್ಟವಾದ ಸುವಾಸನೆ ಹೆಗ್ಗಳಿಕೆ ಮುಂಡು ಮೆಣಸಿನಕಾಯಿಯದ್ದು. ಇದು ಚಿಕ್ಕದಾಗಿದ್ದು ದುಂಡಗಿನ ಆಕಾರ ಮತ್ತು ಸಾಕಷ್ಟು ಸೌಮ್ಯವಾಗಿರುತ್ತದೆ. ಇದನ್ನು ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತದೆ. ಇದನ್ನು ಸಾಂಬಾರು, ಕರಿ ಮತ್ತು ರಸಂಗಳಲ್ಲಿ ಬಳಸಲಾಗುತ್ತದೆ. ಬೋರಿಯಾ ಮೆಣಸು. ಭಾರತದಲ್ಲಿ ಈ ರೀತಿಯ ಒಣಕೆಂಪು ಮೆಣಸಿನಕಾಯಿ ಬೆರ್ರಿ ಗಾತ್ರದಾಗಿದ್ದು ಆಕಾರ ಮತ್ತು ನೋಟಕ್ಕೆ ಹೆಸರುವಾಸಿಯಾಗಿದೆ. ಇದು ಕಡು ಕೆಂಪು ಬಣ್ಣ ಮತ್ತು ಮಧ್ಯಮ ಪ್ರಮಾಣದ ಮಸಾಲೆಯುಕ್ತವಾಗಿದೆ. ಭಾರತದಲ್ಲಿ ಹಲವಾರು ವಿಧದ ಕೆಂಪು ಮೆಣಸಿನಕಾಯಿಗಳಿದ್ದರೂ ಅನೇಕ ಭಕ್ಷ್ಯಗಳಲ್ಲಿ ಟ್ಯಾಂಪರ್ ಕೊಡಲು ಇದನ್ನು ಮುಖ್ಯವಾಗಿ ಆದ್ಯತೆ ನೀಡಲಾಗುತ್ತದೆ. ಸಂಕೇಶ್ವರಿ ಮೆಣಸು. ಹೆಸರಿಗೆ ತಕ್ಕಂತೆ ಸುಂದರವಾಗಿ ಭಾರತದ ಈ ಕೆಂಪು ಮೆಣಸಿನಕಾಯಿಗಳು ಶ್ರೀಮಂತ ಕೆಂಪು ಬಣ್ಣವನ್ನು ಹೊಂದಿರುತ್ತದೆ ಮತ್ತು ಎಲ್ಲದಕ್ಕಿಂತ ಹೆಚ್ಚು ಮಸಾಲೆಯುಕ್ತವಾಗಿವೆ. ಇದನ್ನು ಮಹಾರಾಷ್ಟ್ರದ ಕೊಲ್ಲಾಪುರ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತದೆ. ಕರಾವಳಿ ಪಾಕ ಪದ್ಧತಿಯಲ್ಲಿ ಇದನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಮುಖ್ಯವಾಗಿ ಗರಂ ಮಸಾಲ ಮುಂತಾದ ಇತರೆ ಮಸಾಲೆ ಪುಡಿಗಳನ್ನು ಮಿಶ್ರಣ ಮಾಡಲು ಇದನ್ನು ಬಳಸಲಾಗುತ್ತದೆ. ಮಥಾನಿಯಾ. ಭಾರತದಲ್ಲಿ ಈ ರೀತಿಯ ಕೆಂಪು ಮೆಣಸಿನಕಾಯಿಯು ಯಾವುದೇ ಖಾದ್ಯಕ್ಕೆ ಉತ್ತಮ ಬಣ್ಣವನ್ನು ಸೇರಿಸಲು ಹೆಸರುವಾಸಿಯಾಗಿದೆ. ಇದನ್ನು ಮುಖ್ಯವಾಗಿ ರಾಜಸ್ಥಾನಿ ಪಾಕಪದ್ಧತಿಯಲ್ಲಿ ಬಳಸಲಾಗುತ್ತದೆ. ಅವು ಕೆಂಪು ಬಣ್ಣದಲ್ಲಿರುತ್ತವೆ ಮತ್ತು ಭಾರತದಲ್ಲಿ ಬೆಳೆಯುವ ಮಸಾಲೆಯುಕ್ತ ಕೆಂಪು ಮೆಣಸಿನಕಾಯಿಗಳಲ್ಲಿ ಒಂದಾಗಿದೆ. ಭೂಟ್ ಜೊಲೋಕಿಯಾ, ಈಶಾನ್ಯ ಭಾರತ. 2007ರಲ್ಲಿ ಗಿನ್ನಿಸ್ ಪುಸ್ತಕದಲ್ಲಿ ದಾಖಲಾದ ಭೂತ್ ಜೊಲೋಕಿಯಾ ವಿಶ್ವದ ಅತ್ಯಂತ ಖಾರವಾದ ಮೆಣಸಿನಕಾಯಿಯಾಗಿದೆ. ಈ ರೀತಿಯ ಮೆಣಸಿನಕಾಯಿಯನ್ನು ಘೋಸ್ಟ್ ಪೆಪ್ಪರ್ ಎಂದು ಕರೆಯಲಾಗುತ್ತದೆ. ಇದನ್ನು ಹೆಚ್ಚಾಗಿ ಭಾರತದ ಈಶಾನ್ಯ ಭಾಗಗಳಾದ ಆಸ್ಸಾಂ, ಅರುಣಾಚಲ್ ಪ್ರದೇಶ್ ಮತ್ತು ಮಣಿಪುರಗಳಲ್ಲಿ ಬೆಳೆಯಲಾಗುತ್ತದೆ. ಇದನ್ನು ಹುದುಗಿಸಿದ ಮೀನು ಅಥವಾ ಯಾವುದೇ ಮಾಂಸಾಹಾರಿ ಪಾಕಪದ್ಧತಿಗಳೊಂದಿಗೆ ಬಳಸಲಾಗುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.